ಎಂತ ಹರಕೆ ಉಂಟಾ?
ನನ್ನದಲ್ಲ ನಿಮ್ಮದೇ ಅರಿಕೆ. ಬಾ ಅಂತ ಹೇಳಿದ್ರೆ ಬಂದ್ರ, ಓಡು ಅಂತ ಹೇಳಿದ್ರೆ ಓಡಿದ್ನ, ತಿರುಗು ಅಂತ ಹೇಳಿದಾಗ ತಿರುಗಿದೆ, ನಿಲ್ಲಿಸಿದ ಹೇಳಿದಾಗ ನಿಲ್ಲಿಸ್ಬಿಟ್ಟೆ.
ಹಾಗಲ್ವ? ಹೌದು. ಹಾ ಹಾ,
ಇದು ಹಕ್ಕಿ ತೀರ್ಥಲ್ಲ ಬೀಳೆ ಕೊಡಿ ಹೊಟ್ಟೆ ಕೊಟ್ಟೆ.
ಕೇಳ್ಬೇಕಲ್ವಾ? ಹಾಗಲ್ವಾ? ಎಲ್ಲಿಗೆ ಅಂತ ಕೇಳ್ಬೇಕಲ್ವಾ?
ಕೇಳಲಿಲ್ಲ ಅಂದ್ರೆ ಇನ್ನು ಕೇಳುವುದೂ ಇಲ್ಲ.
ಇದು ಅಧಿಕ ಪ್ರಸಂಗ ಅಲ್ವಾ?
ಕೇಳಿದ್ರೆ ಅಧಿಕ ಪ್ರಸಂಗ ಆಗ್ತದೆ, ಅದಕ್ಕೆ ಕೇಳಲಿಲ್ಲ ನಾನು.
ಕೇಳದಿದ್ರೆ ಅದೇ ಆಗ್ತದೆ.
ಕೇಳಿದ್ರೆ ಆಗ್ತದಲ್ಲ, ರಗಳೆಯೇ ಬೇಡ, ಕೇಳ್ಕೊಂಡೇ ಹೋಗುವ.
ನಿಮ್ಮ ಸಾಲೆ ಅಂತದ್ದು.
ಏನು ಗೊತ್ತಿಲ್ಲ.
ದೂತ
ವಾ ನಿಮ್ಮ ಇದ್ದವರೆಲ್ಲ ಅವರೇ.
ನಿಮ್ಮ ಸಾಲಿನವರು ಎಲ್ಲಿಗೆ?
ರಗಳಿ ಬೇಡ, ನಾನು ಹೊರಟೆ. ಅಧಿಕ ಪ್ರಸಂಗ ಮಾಡುವವರು ಯಾವ ಕಾರಣಕ್ಕೂ ಇಲ್ಲಿ ಇರಬಾರ್ದು.
ಹಾಗಲ್ವೋ?
ಮತ್ತೆ ಬೇಸರ ಆಗುದಿಲ್ಲ ಅಮ್ಮ ನನಗೆ.
ನಿನ್ನನ್ನು ಕರೆಯುವುದಕ್ಕೂ ಕಾರಣ ಉಂಟು.
ಏನು ಎಂತ ಮಾತಾಡ್ತಾರೆ?
ನನ್ನ ಮಗಳನ್ನು ನೋಡಿದ್ಯಾ?
ನಿತ್ಯವೂ ನಿಮ್ಮಗಳನ್ನೇ ಕಾಮನ್ನ, ನಿಮಗೆ ಗೊತ್ತಿಲ್ಲ ಅಷ್ಟೇ.
ಅದೇ ಕೆಲಸವಾ?
ನಾನು ಸಣ್ಣಿಂದ ನೋಡ್ತಾ ಇದ್ದವನ, ಎಂತ ಲಕ್ಷಣವತಿ ನಿಮ್ಮ ಮಗಳು.
ಹಾ ಹಾ,
ಬೆಳಿಗ್ಗೆ ಎದ್ದು ನಿಮ್ಮ ಮಗಳ ಮುಖ ನೋಡಿದ್ರೆ ನನಗೆ ಶುಭ ಆಗುದಿಲ್ಲ. ಅದಕ್ಕೆ
ಸರಿ. ಅವಳಿಗೆ ಮೊದಲಿನ ಹಾಗೆ ಇಲ್ಲ.
ಎಂತ ಈಗ ಹುಷಾರಿಲ್ಲ?
ಯಾಪಶಕುನ
ಅಲ್ಲಿ ಮೊದಲಿನ ಹಾಗೆ ಎಂತ?
ಹಾಗಲ್ವೋ?
ಹಾ ಹಾ ಓ ಹಾ ಹಾ ಹಾ, ಹಾಗೆ ಹಾಗೆ.
ಅವಳೀಗ ಪ್ರಾಯಕ್ಕೆ ಬಂದಿದ್ದಾಳೆ. ಹಾ, ಪ್ರಾಯಕ್ಕೆ ಬಂದವರಿಗೆ ಏನಾಗ್ಬೇಕು ಹೇಳು?
ಎಂತ ಎಂತ ಒಂದು ಹೊಟ್ಟೆ ತುಂಬ ಕೂಳು, ಒಂದಿಷ್ಟು ಒಂದು ನಿದ್ದೆ ಅಷ್ಟೇ, ಮುಗಿದಾಯ್ತು.
ಏನಾಗ್ಬೇಕು? ಅಷ್ಟೇ ಅಲ್ವೋ?
ಹಾ ಓ ಹೌದಾ?
ಮದ್ವೆ ಆಗ್ಬೇಕು. ಹಾ, ಹಾಗಾಗಿ ನಿನ್ನನ್ನು ಕರೆದದ್ದು.
ಹಾ ಹಾ. ಅಮ್ಮ, ಮಗಳಿಗೆ ಪ್ರಾಯ ಬಂದಿದೆ, ಮದುವೆ ಮಾಡೋದಕ್ಕಾಗಿ ನನ್ನನ್ನು ಕರೆದದ್ದ.
ಓ, ಹೌದು.
ನಾನು ಈ ವರ್ಷ ಮದುವೆ ಆಗುವ ಅಂದಾಜಿಲ್ಲಮ್ಮ, ಸುಮ್ಮನೆ ರಗಳಿ ಮಾಡಬೇಡಿ. ನಾನು ಎಂತೆಂತ ಚಿನ್ನ ತುಂಡು ಕಂಡ ಹುಡುಗರೆಲ್ಲ ಕೂತ್ಕೊಂಡಿದ್ದಾರೆ. ಇವರೇ ಬಾಯಿ ತಾಪತ್ರ ಇವ್ರಿಗೆ ಕೊಡಿ ಅಂತ ಇವರಿಗೆ ದಿನ ದಿನ
ಯಾರಿಗೆ? ಅಲ್ಲ, ಅಲ್ಲ,
ಏನ್ ಮಾಡ ಅವ್ರವ್ರ ಹಂಗಿದ್ರೆ ಕಾಣಿ
ಅವ್ರಿಗೆ ಮೊನ್ನೆ ಮೊನ್ನೆ ಆಗಿದೆ ಅಲ್ಲ.
ಗಂಧದ ಅವ್ರ ತಾಪತ್ರೆ ಅವ್ರೆ ಅವರಲ್ಲಿ ಅಲ್ಲಿ ಬಿಡ್ತಾರೆ ಎಲ್ಲ ಜೋಡಿ ಜೋಡಿ ಅವ್ರಿಗೆ ಕೊಡಿ, ಅವ್ರಿಗೆ ಕೊಡಿ.
ಏ ಅವ್ರು ಯಾರು ಬೇಡ, ಹಾಗಾಗಿ ನಿನ್ನನ್ನು ಕರೆದದ್ದು.
ಯಾರು ಬೇಡ, ಯಾರು ಬೇಡ.
ಯಾರು ಬೇಡ,
ಯೋಗ ನೋಡಿ ಮಾರ್ರೆ, ನಿಮ್ಮನ್ನು ಯಾರು ಅವ್ರು ಯಾರು ಬೇಡ.
ಹೌದು ಮಾರ್ರೆ.
ಅವ್ರು ಯಾರು ಬೇಡ.
ಇದು ನನ್ನ ಯೋಗ ಇವರೇ.
ಹಾ
ಯಾಕಂದ್ರೆ ಯಾರು ಬೇಡ, ನನ್ನನ್ನೇ ಒತ್ತಾಯ ಮಾಡ್ತಿದ್ರ.
ಹೌದಪ್ಪ.
ಮಾಯಾ.
ಮಾಯಾ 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 ಮಾಯಾ, ಓ ನನ್ನ ಮುದ್ದಿನ ಮಾಯಾ, ಓ ನನ್ನ ಮಾಯ ಮಗಳನ್ನು ಕರೆಸಿ, ಮಗಳನ್ನು ಕರೆಸಿ, ನಮ್ಮನ್ನು ಹರಸಿ, ಇರುವೆವು ಸುಖವಾಗಿ, ನಾವು ಇರುವೆವು ಸುಖವಾಗಿ. ಮಾಯ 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 ಓ ನನ್ನ ಮುದ್ದಿನ ಮಾಯ.
ಯಾ ಮಾಯಾ ಮಾಯಾ ಯಾ ಮಾಯ ಬಾ ಹುಷಾರಿದ್ಯಾ?
ಏ
ಒಂಚೂರು ಸೀರೆ ಮೇಲೆ ಹತ್ತಿ ಮಾಯ.
ಈಗ ಯಾಕೆ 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 ಹೇಗೆ
ಅಲ್ಲ, ಯಾಕಂದ್ರೆ ಮಾಯ ಅಲ್ಲ, ಹೇಗೆ ನಿಮ್ಮ ಮಗಳನ್ನು ಕೊಟ್ಟರೆ ನನ್ನ ಮಾಯ ಅಲ್ಲ ನೀವು. ಎಂತ ಮಾಯ ಅಂದ್ರೆ ಸುಮ್ಮನೆ ಮಾಯ ಇದು ಭಾವನೆ ಎಷ್ಟಿತ್ತು ಮಾಯ ಗೊತ್ತಬೇಕಲ್ಲ.
ಹಾಗಲ್ಲ, ಇಲ್ಲಿ ಬಾ.
ನಾಳೆ ನಾಳೆ ಕಟ್ಟಿಕೊಡಿ ನೀವು.
ನಿನ್ನ ಯೋಗ್ಯತೆ ಅಂತ, ನಿನ್ನ ಹಣೆ ಬರ ಅಂತ, ನನ್ನ ಯೋಗ್ಯತೆ ಅಂತ.
ನಮ್ಮ ಅಯ್ಯೋ ಎಂತ ಕೆಲಸ ಮಾತಾಡ್ತೀವಿ ಮಾಯ? ನಿಮ್ಮ ಅಳಿ ಅಳಿದ್ರು ಹಿಂಗೆ ಬೈಲ್ಲ ಅದಲ್ಲ, ಮಗಳು ಕೊಟ್ಟರೆ ಅಳಿಯಲ್ಲ.
ಅಲ್ಲಿಯ ಅಲ್ಲಿಯ ಹಾಗಲ್ವ? ಈಗ ನಿನ್ನ ನನ್ನ ಮಗಳು ಕೊಟ್ರೆ ಏನಾದೀತು?
ಎಂತ ಗಂಡ ಅಷ್ಟೇ.
ಆಹಾ, ಮಂಗನ ಕೈಗೆ ಮಾಣಿಕ್ಯ ಕೊಟ್ಟಾಗ್ತದೆ.
ಎದ್ದೇವ್ರ ಇದೆಂತ ಕೆಲಸ ಇದೆ ಮಂಗನ?
ಹಾ ಹಾ, ಮಂಗನ ಕೈ ಮಾಣಿಕ್ಯ ಕೊಟ್ಟಾಗ್ತದೆ.
ಅದು ಹಾಗಂದ್ರೆ ಎಂತ ಅದು?
ಈಗ ಮಂಗನ ಕೈ ಮಾಣಿಕ್ಯ ಕೊಟ್ರೆ ಏನಾಗ್ತದೆ?
ಏನು ನಾನಿನ್ನು ಮಂಗನ ಒಡನಾಟ ಮಾಡಲಿಲ್ಲ,
ನೋಡ್ತದೆ. ಹಾಗಾದ್ರೆ ನಾ ಮಾಡಿದ್ದೇನೆ ಹಾಗಲ್ಲ, ನೋಡ್ತದೆ, ತಿಕ್ತದೆ, ಮೂಸ್ತದೆ, ಬಿಸಾಡ್ತದೆ.
ನನಗೆ ಗೊತ್ತಿಲ್ಲ. ಹಾ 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 ನಿಮ್ಮ ಲೆಕ್ಕದಲ್ಲಿ ನಿಮ್ಮ ಮಗಳನ್ನು ನನಗೆ ಮದುವೆ ಮಾಡಿಕೊಟ್ರೆ ಕತ್ತಿ ಮೂಸಿ ಬಿಸಾಡ್ತಾ ಅಂತ ಹೇಳುದ.
ನಿನ್ನ ಕೊಟ್ರೆ ಹಾಗೆ ಅದು. ಹಾ,
ಬಿಸಾಡುವ ಬಿಸಾಡುವ ಬಿಸಾಡುವ.
ಹಾಗಲ್ಲ, ನಿನ್ನ ಕರೆದ ನಿನ್ನ ಕೊಡ್ತೇನೆ ಅಂತ ಹೇಳುವಾಗೆ ಅಲ್ಲ.
ಹಾ, ಮತ್ತೆ ಹುಡುಗನನ್ನ, ಓ ನಿಮ್ಮ ಮಗಳನ್ನ ಮದುವೆ ಆಗುವ ಹುಡುಗ ಬೇರೆ, ನಾನು
ಒಂದು ವರ ನೋಡಿ ಆಯ್ತು, ಹುಡುಗನ್ ನೋಡಿ ಆಯ್ತು, ಬೇರೆ ಕೆಲ್ಸಕ್ಕೆ.
ಇಲ್ಲ ಇಲ್ಲ, ಇದು ಒಂದು ನಮ್ಮನೆ ಹೋಗುವೆ. ಮದುವೆ ಆಗುವ ಹುಡುಗ ಬೇರೆ, ಕೆಲ್ಸಕ್ಕೆ ನಾನೇ ಅಲ್ಲ.
ಕೆಲ್ಸ
ಇದು ಮೊದಲನೇ ಕೆಲಸವಾ ಆಮೇಲಿನ ಕೆಲಸವಾ?
ಮೊದಲು ಹೌದು, ಆಮೇಲೆ ಹೌದು.
ಯಾವುದಲ್ಲ?
ಯಾವುದು?
ಹಾ ಹಾ ಮೊದಲು, ಹಾ ಆಮೇಲೆ ತೆಗೆಯುವುದು ಕೆಲಸ ಗೊತ್ತಿಲ್ಲ.
ಈ ಚಪ್ರ ಹಾಕುದು, ತೋರಣ ಮಾಡುದು, ಇಂದ ಕಾರ್ಯ ನಿನ್ನದ್ದು, ತೆಗೆಯುವುದು ನಿಂದೆ. ಅಷ್ಟೇ ಅಲ್ಲ, ಹಾಗಾದ್ರೆ ಹುಡುಗ ಯಾರು?
ಹಾ ಯಾರು ಮತ್ತೆಲ್ಲವ ಕೆಳಗಂದ್ರೆ ಯಾವ ಲೋಕ ಅದು?
ಇಲ್ಲಿಯವನಲ್ಲ, ಕೆಳಗಿನವನು, ಪಾತಾಳ.
ಹಾ ಅಲ್ಲಿದ್ದ ಅಲ್ಲಿ ಎಂತ ಮಾಡ್ಕೊಂಡಿದ್ದವ?
ಹೌದು, ಅಲ್ಲಿ ರಾಜಕುಮಾರ ಅವನು.
ಓ ಮಹಾರಾಜ, ನಾನೆಂತ ಕೆಲಸಕ್ಕಿದ್ದ ಮಾಡ್ಕೊಂಡೆ.
ಹೌದು, ಹಾಗಲ್ಲ, ಮಹಾರಾಜ.
ಹಾ ಹಾ ಕೆಳಗಿದ್ದವ ಹುಡುಗ, ಅವನ ಮೇಲ್ ತರ್ಬೇಕಲ್ಲ.
ಹಾ, ಮೇಲ್ ತರ್ಬೇಕು.
ಒಂದ್ ಕೆಲಸ ಮಾಡುವ, ನೀವೊಂದು ಉಪಯೋಗ ಮಾಡಿ, ಒಂದು ಗಾಳ ಒಂದು ಗೊಬ್ಬರದ ಹುಳ ಕೊಡಿ.
ಏನು ಏನು
ಗಾಳ ಗೊಬ್ಬರದ ಹುಳ ಸಿಕ್ಕಿ ಗಾಳ ಬಿಡುವ, ಎಲ್ಲ ಬಿಳ್ಳಿ ಕಟ್ಟ ಕಂಡಲ್ಲಿ ಬಿಟ್ಟು ಪಚ್ಚೆಯಲ್ಲಿ ಹೊಟ್ಟವು ಕಾಟು ಮೀನು ಬದಬೇಕ ಅದು ಮೇ ಬರ್ತಾವ ಗಾಳ ಗಟ್ಟಿ ಮಾರ ಮನೆಯಿಂದ.
ಅವನೆಂತ ಮೀನ? ಹಾಗಲ್ವ, ಅವನೇ ಮೀನಲ್ಲ, ಪಾತಾಳ ಲೋಕ.
ಹಾ ಹೋಗಿ ಕೆಳಗೆ.
ಕೆಳಗೋಗ್ಬೇಕು. ಹಾ, ಅಲ್ಲಿವರೆಗೆ ಹೋಗುವುದು, ಅವರಲ್ಲಿ ವಿಚಾರವನ್ನು ಮುಟ್ಟಿಸುವುದು, ದಿಬ್ಬಣ ಸಹಿತರಾಗಿ ಇಲ್ಲಿವರೆಗೆ ಕರೆತರುವುದು.
ಹಾ ಓ ಹಾ ಹಾ ಅವನಿಗೆ ಒಪ್ಪಿಗೆ ಇದ್ರೆ ಕರೆತರುದಲ್ಲ.
ಹಾ, ಹೌದು.
ಇಷ್ಟು ಮಾತು ಮೊದಲೇ ಹೇಳಿದ್ರೆ ನೀವು ನಿಮ್ಮ ಮಗಳಿಗೆ ಮದುವೆ ಆಗಿ 3 ತಿಂಗಳಾಗ್ತಿತ್ತು, ಹೌದಾ?
ಹಾ,
ಅದು ಮದುವೆ ಆಗಿ 3 ತಿಂಗಳಾಗ್ತಿತ್ತು ಅಂತ.
ಅಷ್ಟು ಸಮಯ ತಗೊಂಡ ಹಾಗೆ.
ಇದಲ್ಲ. ಹಾ, ಅಡ್ಡಿಲ್ಲ ಅಡ್ಡಿಲ್ಲಮ್ಮ, ಕಟ್ಟಿ ಪಾವಣಿತ್ತ ಅಡ್ಡಿಲ್ಲ, ಬರ್ತಿಲ್ಲ ಅಡ್ಡಿಲ್ಲ, ಹಾ ಅಡ್ಡಿಲ್ಲ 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 ಅಡ್ಡಿಲ್ಲ.
ಹಾ, ಇನ್ನು ತಡ ಮಾಡುದಲ್ಲ, ಹೋಗಿ ಬರ್ತೀಯಲ್ಲ, ನಾನು ನೋಡ್ತೇನೆ. ಆ ಕಡೆಯಲ್ಲಿ ಬಾ, ಸೇರಿಸಿ ಕೊಡ್ತೇನೆ.
ಹ್ಮ್.
ಓಯ್, ನಾನೊಂದು ಎಣಿಸಿದರೆ ದೈವಮನಿ ಬೇರೆ ಐತಿ,
ಏನೋ ದೈವ ಬೇರೊಂದನ್ನು ಎಣಿಸಿದ್ದು.
ದೈವ ಬೇರೊಂದು ಬಗ್ಗೆ. ಅದೇ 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 ನಾನು ಎಣಿಸಿದ್ದೊಂದಿಲ್ಲ, ಆದದ್ದೊಂದು.
ಹೌದಪ್ಪ, ಹೌದಪ್ಪ.
ನಾನಂದ್ರೆ ಬೇರೆ ಎಣಿಸಿದ್ದಲ್ಲ.
ಏನು
ನನ್ನ ಜೀವನದಲ್ಲಿ ಒಂದೇ ಒಂದು ಮದುವೆಯಾಗಿ ಅಲ್ಲ, ನಿಮ್ಮಲ್ಲೊಂದು 16 ಇರ್ಲಿ.
ಒಂದೇನಾ? ಏ, ನಾವು ಏಕಪತ್ನಿ ವ್ರತಸ್ಥರ ಮಾರ್ರೆ.
ಆಯ್ತು, ಹೊಲ್ಕೊಂಡು ಬನ್ನಿ ಒಂದ್ಸರಿ.
ಯಾಕೆ?
ಎಲ್ಲ ನಿಮ್ ಕಣಗಿದ್ದವ್ರು ಹೇಳುದು ನಾವು ಕೇಳಿ ಎಷ್ಟು ವರ್ಷ ಆಯ್ತು ನಮಗೆ.
ಹ್ಮ್.
ನೀವು ಯಾರನ್ನೇ ಕೇಳಿ ನಾವು ಏಕಪತ್ನಿ ವ್ರತಸ್ಥ ಅಂತ ಹೇಳ್ಕೊಳ್ಳೋದು.
ಹಾ ಹಾ ಹಾ. ಹ್ಮ್ ಹ್ಮ್.
ಕೊನೆಗೆ ನೋಡುವಾಗ ಹೋದಲ್ಲಿ ಏಕ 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 ಏಕ, ಎಷ್ಟು ಏಕ ಅಂದ್ರೆ ಅವರಿಗೆ ಲೆಕ್ಕಕ್ಕಿಲ್ಲ.
ಹಾ. ಕಡೆಗೆ.
ಕಡೆಗೊಂದು 80 ವರ್ಷದ ಮೇಲೆ ಹಾಸಿಗೆ ಮೇಲೆ ಮಂದ್ಕೊಂಡು ಲೆಕ್ಕ ಹಾಕುದು ಎಲ್ಲ ಅಲ್ಲೇ ಏಕ ಇರುದು.
ಹ್ಮ್. ಓ.
ಅಲ್ಲೊಂದು ಏಕ, ಇಲ್ಲೊಂದು ಏಕ, ಪಕ್ಕದ ಮನುಷ್ಯ ತಪ್ಪಿ ಆಯ್ತು.
ಹ್ಮ್. ನಾವಂತವ್ರಲ್ಲ.
ಅಲ್ಲ, ನೀವು ದೇವರಂತ ಮನುಷ್ಯರಲ್ಲ ವಿಷಯ.
ಹೌದಪ್ಪ
ನಾನು ಹಾಗೆ ನಿಮ್ಮ ಆದರ್ಶವನ್ನೇ ಹಿಡ್ಕೊಂಡು ಒಂದೇ ಒಂದು ಮದುವೆ ಆಗಿ ಒಂದು ಸಾಕು ಎರಡು ಬೇಕೆಂತ ಒಂದು 10, 20, 35, 50, 60, 70 ಮಕ್ಕಳಿಗೆ ಅಪ್ಪನಾಗಿ ಇರ್ಲಿ, ಮತ್ತೊಂದು 27 ಮಕ್ಕಳು ಬೇಕು ಸ್ವಾಮಿ, ಮಕ್ಕಳು ಬೇಕು, ಮಕ್ಕಳು ಬೇಕು.
ಅಲ್ವಾ? ಹಾ. ಕಡಿಮೆ ಇದೆನಾ? ಹಾ ಹಾ. ಹೌದಾ? ಯಾಕೆ?
ಯಾಕೆ ನೀವು ಬಲ್ಲವರಾಡುವ ಮಾತನ್ನು ಕೇಳಲಿಲ್ವಾ?
ಯಾಕೆ? ಏನು?
ಇಂದಿನ ಮಕ್ಕಳೇ ಮುಂದಿನ ಇಲ್ಲ, ಬದಲಾಯ್ತದ.
ಪ್ರಜೆಗಳು. ಹೇಗೆ?
ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳೆನ್ನುವುದನ್ನು ತಿದ್ದುಪಡಿ ಮಾಡಿ ಹಾಕಿದೆ.
ಮತ್ತೆ?
ಇಂದಿನ ಮಕ್ಕಳೇ ಮುಂದಿನ ಪಜಿಕಾರರು, ಅವರೇ ಹೊಸಗಾರರು, ಮತ್ತೊಂದು ವರ್ಷ ಹೋದ್ರೆ ಅವರೇ ಕಿಸಿಗಾರರು.
ಹಾ ಹಾ. ಹಾ. ಓ, ಒಳ್ಳೆ ಸಾಯಿ.
ಇಲ್ಲ ಇಲ್ಲ, ಪಾಪ ಮಕ್ಕಳಲ್ಲ, ಪಾಪ ಮಕ್ಕಳು ಬೇಕೆ.
ಹ್ಮ್. ಹೌದಾ?
ನಾನು ಮಕ್ಕಳಿಗೆ ಪಕ್ಷ ಇಟ್ಟಿದ್ದೇನೆ.
ಹಾ.
ಹಾಗೆ ಆನಂದ ಮಕ್ಕಳಿಗೆ ಮನೆಯಲ್ಲಿರ್ತವಲ್ಲ, ಯಾವ್ದಕ್ಕಾದ್ರೂ ಒಂದಕ್ಕೆ ಮದುವೆ ಮಾಡಿಸುವ ಕೆಲ್ಸಿನ ಅದರೊಳಗೆ ನಮ್ಮ ಅಮ್ಮ ಕರೆದು ಹೇಳಿದ್ರಲ್ಲ, ಹುಡುಗ ನಿಶ್ಚಯ ಮಾಡ್ಕೊಂಡು ಬಾ ಅಂತೇಳಿ.
ಯಾವ ಮಕ್ಕಳ? ಹಾ ಹಾ. ಹ್ಮ್. ಹೌದು.
ನಿಜ ಹೇಳ್ಬೇಕು ಅಂದ್ರೆ ನನ್ನ ಮಗಳು ಬೇರೆ, ನಿತ್ಯದೇವಿಯ ಮಗಳು ಬೇರೆ.
ಹಾ. ಹೇ ಹೇ, ಎಂತ ಮಾತಾಡ?
ತಪ್ಪು ತಿಳ್ಕೊಳ್ಬೇಡಿ.
ಹ್ಮ್.
ಮಕ್ಕಳು ದೇವರಿಗೆ ಸಮಾನ. ದೇವರ ಕೆಲಸದಲ್ಲಿ ಯಾರು ನಿರತರಾಗಬಹುದು ಎನ್ನುವ ಕಾರಣದಿಂದ ಹೊಂಡಿದ್ದೇನೆ ಕೆಳಗೀಗ.
ಹ್ಮ್. ಹೋಗ ಹೋಗ ಹೋಗ.
ಎಲ್ಲಿಗೆ ಹೋಗುದು ಮಾರ್ರೆ?
ಹಾ.
ಹೇಗೆ ಹೋಗ್ಬೇಕಲ್ಲ, ಹೇಗೆ ಹೋಗುದು?
ತೆಗಿಯ ಒಂದು ಹೊಂಡ ಹೊಂಡ ಹೊಂಡ.
ಎಂತದಾಗುದ ತೆಂಗಿನ ಮರದಿಂದ ಬೊಂಡ ತೆಗಿಲಿಕ್ಕೆ ಕಡೆಗೆ ಇವರು ಕೊಟ್ಟಾಕ ನಾನು ಎತ್ತ ಅವ್ರ ಕಡೆಗೆ ಬೊಂಡೆ ಬೊಂಡೆ ಅಂತ ಹೊಂಡುವ.
ಹಾ. ಹ್ಮ್. ಹೊಂಡ ಬರೆ. ಹಾ.
ಆ ಹೊಂಡ ತೆಗೆದು ನಾನು ಕೆಳಗಿಳಿದ್ರೆ ಮೇಲಿನಿಂದ ಮಣ್ಣು ಒಬ್ರು ಮುತ್ತಿರಿ, ಕಡೆಗೆ ಅವನು ಹೂ ಗುಚ್ಚ ಅವರಿಟ್ಟ 14 ಸಮರದಿ ಅವರು ಇಷ್ಟು ಜನ ಖರ್ಚಿಗೆ ಹಾಕೊಂಡ್ರೆ ನಾನು ಬೊಜ್ಜ ಆಯ್ತಂದ್ರೆ ಲೆಕ್ಕ.
ಹಾ. ಹಾ. ಹ್ಮ್. ಇಲ್ಲ ಮಾರಿ.
ನಮ್ಮ ಹತ್ರದೆಲ್ಲ ಬೇಡ, ನನ್ನ ಹತ್ರ ಅಣಿಮಾರಿ ಅಷ್ಟ ಸಿದ್ಧಿ ಉಂಟು.
ಗಣಿ ಮಾದಿ ಮರೆ.
ಯಾವುದೋ ಒಂದು ಅದ್ರಲ್ಲಿ ಒಂದು ಸಿದ್ಧಿ ಹೊರತೆಗೆದು ಖರ್ಚು ಮಾಡಿ ಬಂದಿದ್ದೇನೆ ಈಗ.
ಅಷ್ಟಕ್ಕೆ. ಹಾ. ತೈದ ತೈದ.
ಆರಾಧ್ಯ ದೇವತಾ ಪರಮೇಶ್ವರ, ನೀನೇ ರಕ್ಷಿಸು. ಅತಳ ಸುತಳ ತಳತಳ ಮಹಾತಳ ರಸತಳ ಎಂಬೆ ಏಳು ಲೋಕದಲ್ಲಿ ಕೂಡಿರುವುದು ಇದುವೇ ಪಾತಾಳ ಲೋಕ. ಇದನ್ನು ಆಳಿ ಬಾಳಿ ಬೆಳಗಿಸಿಕೊಂಡು ಬಂದಿರುವಂತದ್ದಾರೆ ವಿದ್ಯುನ್ಮಾಲಿ. ಸಪ್ತ ಕಾಲಕ್ಕೆ ಸಭಾಂಗಣವನ್ನ ಸೇರಿದೆ. ಎಲ್ಲವರು ಎದ್ದು ನಿಂತು ಗೌರವ ಸಮರ್ಪಣೆ ಮಾಡ್ತಾ ಇದ್ದಾರೆ. ಯಾರು ನಿಲ್ಲಬೇಡಿ, ನಿಮ್ಮ ಯೋಗ್ಯತೆಗೆ ಸರಿಯಾದ ಆಸನ ಉಚಿತವಾಗಿದೆ. ಎಲ್ಲವರು ಅಲ್ಲಲ್ಲೇ ಮಂಡಿಸಿಕೊಳ್ಳಿ. ಇಷ್ಟು ವ್ಯವಸ್ಥಿತವಾಗಿರುವುದಕ್ಕೆ ಕಾರಣ ಇಷ್ಟೆಲ್ಲ ವ್ಯವಸ್ಥಿತವಾಗಿರುವುದಕ್ಕೆ ಕಾರಣ ತನ್ನ ಮೀರುವರೆಲ್ಲ ಜಗಗಳು ಅಂತ ಎದೆ ತಟ್ಟಿ ಹೇಳಿಕೊಳ್ಳುವುದಿಲ್ಲ. ಕಾರಣ ಇದುವರೆಗೆ ನನಗೆ ಸಲಹೆ ಸೂಚನೆ ನೀಡಿದ ಅಷ್ಟ ಮಂತ್ರಿಗಳಿದ್ದಾರೆ, ಅಷ್ಟೇ ಎಲ್ಲ ನಾಡಿನ ಸಮಸ್ತ ಪ್ರಜಾವರ್ಗದವರು ಕೂಡ ಇದಕ್ಕೆ ಸಹಕಾರ ನೀಡಿದವರಿದ್ದಾರೆ. ಅದಕ್ಕಾಗಿ ಈ ಪಾತಾಳ ಲೋಕದ ಅಧಿಕಾರ ಎನ್ನುವುದು ತನ್ನ ಹಿಡಿತದಲ್ಲಿದೆ. ತನ್ನ ಕೀರ್ತಿಯ ವಾರ್ತೆ ಮೂರು ಲೋಕದಲ್ಲಿಯೂ ಪ್ರಸರಿಸುವುದಕ್ಕೆ ಕಾರಣಿಕರು ಇವರೆಲ್ಲರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದೆ, ಮನಸ್ಸಿಗೆ ತುಂಬಾ ಸಮಾಧಾನ. ರಾಜ್ಯಕ್ಕೆ ಕುರಿತಾಗಿ ಆಲೋಚನೆ ಮಾಡಿದೆ, ಅಲ್ಲಿಯೂ ವ್ಯವಸ್ಥಿತವಾಗಿದೆ. ಏನಾದರೂ ವಿಶೇಷ ವರ್ತಮಾನ ಇದ್ದರೆ ಬರಬಹುದಾ ನೋಡು.
ಮುಟ್ಟಬೇಡಿ ಮತ್ತೆ.
ಬದಿ ನಿಲ್ಸು, ಬದಿ ನಿಲ್ಸು,
ಬದಿಲ್ದು ನಿಮ್ಮನೆ ಹೋಗೋ ದಾರಿ ಅದ, ಅಲ್ಲೇ ಇರ್ಲಿ.
ಬದಿ ನಿಲ್ಸಿರಿ ತೆಗಿತೆ ಕಣ್ ಗಾಳಿಗೆ.
ಗಾಳಿ ಅದ ಇದ್ರ.
ವಿಶೇಷವೇ ತಿಳಿತು. ಯಾರ್ಯಾರೋ ಸುಳ್ಳು ಹೇಳಿದ್ರೆ ನಾನು ಒಪ್ತಾ ಇದ್ದೆ. ನೀವ್ಯಾರು? ಭೂಸುರರು.
ಹೌದು.
ನಿಮ್ಮ ಬಾಯಿಂದ ಸತ್ಯವೇ ಹೊರತು ಸುಳ್ಳು ಬರುವುದಿಲ್ಲ. ನೀವೇ ಸುಳ್ಳು ಹೇಳುವುದಕ್ಕೆ ಕೊಟ್ಟಿದ್ದೀರಲ್ಲ ಸ್ವಾಮಿ, ಎಂತದ್ದಿದು?
ಎಲ್ಲ ಎಲ್ಲ ಸುಳ್ಳು ಹೇಳ್ದೆ ನಾನು, ಎಲ್ಲ ಸುಳ್ಳು ಹೇಳ್ದೆ ಮರೆಯ. ನಾನ್ ಸುಳ್ಳು ಹೇಳುವಲ್ಲ ಮರೆ.
ಮತ್ತೆ
ನೋಡ ಎಷ್ಟು ಚಂದ ಇಲ್ಲ, ಸರಿ ನೋಡ.
ಹೋಗಿ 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 ಈ ಮಾರಿ ಮುಖಕ್ಕೆ ನನಗೆ ಕೊಟ್ಟು ಮದುವೆ ಮಾಡುವುದಾ?
ನೀನೆಂತ ಬಂದ್ ಸತ್ಯ
ನನ್ನ ಬಗೆ ಬೀಜ ಕದ್ದಿಲ್ಲ ನಮ್ಮನ್ನ ನೀವು.
ಎಂತ
ನನ್ನ ಬಗೆ ಬೀಜ ಕದ್ದಿಲ್ಲ ನೀವು.
ಕದಿಯುದ? ನಿಜವಾಗ ಮದುವೆ ಆಗು ಪೂರ್ವದಲ್ಲಿ ನಿನ್ನೆ ನೋಡಿದ್ರೆ ಹಾಗೆ ಧರ್ಮಕ್ಕೆ ಕೊಟ್ಟರು ಬೇಡಿದ್ದಿತ್ತು.
ಹಾ, ಹಾಗಾದ್ರೆ ನೀವು ಮದುವೆ ಇರ್ಲಿಲ್ಲ ಆಗಿತ್ತ.
ಇವಳು ಮರೆಯ ಮದುಮಗಳಲ್ಲ, ಇವಳು ನನ್ನ ಹೆಂಡತಿ ಮಹಾಲಕ್ಷ್ಮಿ ಮರೆಯ.
ಮತ್ತೆ ಯಾರು ಇವಳು? ಓ ಅಮ್ಮ, ಅಮ್ಮ ತಪ್ಪಾಯ್ತು.
ವಾ, ಒಳ್ಳೆ ಮರೆ, ಒಳ್ಳೆ.
ಅವಳ ಬಾಯಲ್ಲಿ ಹಲ್ಲು ಸ್ವಲ್ಪ ಗುಂಡಿರುವ ಕಾರಣ ಹಾಗಾಗಿ ಅವಳಿಗೆ ಸ್ವಲ್ಪ ಮಾತು ತೊದಲ್ತದೆ.
ಈಗ ಏನ್ ಹೇಳ್ತೀಗ?
ಒಳ್ಳೇದಾಗ್ಲಿ ಹೇಳಿ.
ಈ ಶಬ್ದ ಜೀರ್ಣ ಮಾಡಿಕೊಳ್ಳುವುದಕ್ಕೆ ಇವ್ರ ಜೊತೆಯಲ್ಲಿ 10 ವರ್ಷ ಇರ್ಬೇಕಾಗ್ತದೆ ನಾವು.
ಯಾರು ನೀ 10 ವರ್ಷ ಆಯ್ತು, ನನಗೆ ತಿಳ್ಕೊಳ್ಳುವಾಗ ಎಷ್ಟೋ ವರ್ಷ ಕಳೆದೋಯ್ತು.
ಆಗಲೇ ಸುಧಾರಿಸಿದ್ರಲ್ಲ, ಬಹಳ ಸಂತೋಷ.
ಹೌದು, ಆದಷ್ಟು ಕುಕ್ಕೋ, ಇನ್ನು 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 ತಡ ಮಾಡಬೇಡ.
ಆಡಿ ಆಡಿ.
ಮುಂದೆ ಓದ್ತಾ ಇದ್ದೀರ, ನಾ ಹಿಂದೆ ಬರ್ತಾ ಇದ್ದೀನಿ.
ಎಂತ
ನೀವು ಮುಂದೆ ಹೋಗ್ತಾ ಇದ್ದೀರಿ, ನಾ ಹಿಂದೆ ಬರ್ತಾ ಇದ್ದೀನಿ.
ಹೇಳಿದೆ ನಿನ್ನ ಹತ್ರ, ಮೊನ್ನೆ ಹೋಗ್ಬೇಡ ಹೋಗ್ಬೇಡ ಅಂತ ಹೇಳಿ ಅಲ್ಲಿ ಹೋಗ್ಲೇ ಇಲ್ಲ.
ಹೌದು ಹೌದು.
ಈಗ ಅದರದ್ದೇ ಅದು ನೋಡ್ಕೊಂಡ್ ಬಂದ್ಲೇ ಇಲ್ಲ.
ನೋಡ, ಯಾರು ಮಾರ
ಎಂತ ಹೇಳಕ ಎಂತ ಗಡಿಬಿಡಿ ಎಲ್ಲ ಆಚೆ ಈಚೆ ಓಡಾಡುದು.
ಹೌದು, ಎಂತ
ಮುಂದಿನ ಕಾರ್ಯಕ್ರಮ ಹುಡುಗಿಯನ್ನು ಶೃಂಗಾರ ಮಾಡ್ಕೊಂಡು ಕರ್ಕಬಾ.
ಹುಡುಗಿ ಸಿಂಗರಿ ಕರ್ಕೊಂಡು ಹೋಗುದಲ್ಲ?
ಶೃಂಗೇರಿ ಎಲ್ಲ ಹೊರನಾಡಿಗೆ
ಶೃಂಗರಿಸಿದರ ಬಲೆಯರೊಲಿದು ಮಂಗಳವೀಯ
ಅವಳು ಕರ್ಕಬಾ.
ಮನವೊಲಿಸಿ.
ಅಲ್ಲ, ನೀವೆಂತ ನೋಡುದೆ? ಬಿಡಿ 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 ನೋಡ್ತಾ ಇದ್ದಲ್ಲ ನೀವು ಅವ್ರನ್ನ.
ಇದ ನೋಡುವುದಕ್ಕೆ ನೀನಿದ್ಯಾ?
ಹೌದು, ನಾನು ಚಂದ ಇಲ್ಲ.
ನೀನು ಚಂದುವೆ. ಸರಿ ಕೇಳಿ, ಇಲ್ಲಿ ಇದ್ದವ್ರಲ್ಲಿ ಎಷ್ಟು ಜನರಿಗೆ ನಿನ್ನ ಮುಖ ಸರಿ ಕಾಣುತ್ತೆ ಕೇಳ.
ಎಲ್ರಿಗೂ ಕಾಣಿಸ್ತಾ ಉಂಟು, ಸುಳ್ಳು ಹೇಳ್ತಾ ಇದ್ರು. ಎಂತ ಲಟ್ರೆ, ಎಂತ ಲಟ್ರೆ.
ಬೇಡಿ.
ಲಾಟ್ರಿಯ ಈಗ ಲಾಟ್ನೆ ಬಿಟ್ಟೆ ಈಗ
ಎಂತ ಲಟ್ರೆ ಬೇಡಿ.
ಎಂತ ಭಟ್ರೆ ಹೇಳು ಅಂದ್ರೆ ಅವಳನ್ನ ನೋಡಿ ನನಗೆ ಸಂತೋಷ ಆದದ್ದು.
ಹೌದೌದು ಅಡ್ಡಿಲ್ಲ.
ಯಾಕೆ ಕೇಳಿದ್ರೆ, ನಾವು ಮೊದಲೆಲ್ಲ ನೋಡುವಾಗ ಆ ಕಡೆ ಈ ಕಡೆ ಆಡ್ತಾ ಪಾಡ್ತಾ ಇದ್ಲು.
ಹಾ ಹೌದು
ಆದ್ರೆ ಈಗ ಬೆಳೆದು ಎಷ್ಟು ದೊಡ್ಡವಳಾಗಿದ್ದಾಳೆ ನೋಡು.
ಹೌದು ಹೌದು,
ತಾಯಿ ಯಾರು ಮಗಳ್ಯಾರು ಅಂತ ಗೊತ್ತಾಗುದಿಲ್ಲ.
ಗೊತ್ತಾಗುದಿಲ್ಲ.
ಹೌದು, ಹಾಗೆ ಯಾವಾಗಲೂ ಬಾಲೆಯ ಬಾಳು ಬಾಳೆಯ ಹಾಗೆ.
ಹ್ಮ್ ಹೌದೌದು,
ವರ್ಷ ಆದದ್ದೇ ಗೊತ್ತಾಗುದಿಲ್ಲ, ಬೆಳೆದು ಬಿಡ್ತಾರೆ.
ಅಡ್ಡಿಲ್ಲ
ಹಾಗಾಗಿ ನಾನು ನೋಡಿದ್ದಷ್ಟೇ.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಮುಂದಿನ ಕಾರ್ಯಕ್ರಮ
ಮುಂದಿನ ಕಾರ್ಯಕ್ರಮ ನೀ ಸುಮ್ಮನೆ ಇರು, ಮತ್ತೆ ನೀ ರಗಳೆ ಕೊಟ್ಟು ಸಾಯ್ಬೇಡ.
ನಾ ಮಾತಾಡುದಿಲ್ಲ. ಅಲ್ಲ, ನಾನು ಏನು ಮಾತಾಡುದಿಲ್ಲ.
ಬದಿ ನಿಂತ್ಕ.
ಅಡ್ಡಿಲ್ಲ.
ನನ್ಗೆ ಅದು ರಾಟ್ಲಿ ಮಾರ. ಅಡಿಗೆ ಸೇರಿಸಿ ಕೊಡ್ತಾ ಇದ್ದಿದ್ದಲ್ಲ. ಮಹಾಲಕ್ಷ್ಮಿ, ಹಾರ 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 ಎಲ್ಲ ಮಂಗ್ ಬಾಯ ಇಲ್ಲ ಬರುವಾಗೆಲ್ಲ ಮಂಗ್ ಬಾಯ ಆಗ್ತಾ
ಎಂತ ರಮಣ? ಅದು ಹಾರ ಅಂತ ಹೇಳಿದಲ್ಲ ರಮಣ, ನಾನು ನೆಗ್ದು ಹಾಕಿ ಮತ್ತೆ
ನಿನ್ನ ಹತ್ರ ಹಾರವನ್ನ ಹೂವಿನ ಹಾರ ತಗೊಂಡ್ ಬಾ ಮಾರೈತೆ.
ಹಾರಲ್ಲ.
ಹಾರ ಅಲ್ಲ ಏನು ಮಾರಿ ಇದ ಕಡೆ ಸೇರಿಸಿ ಕೊಡ್ತೇನೆ.
ಎಲ್ಲ ಸೇರಿ
ಇದ ಯಾರಿಗೆ ಮದುವೆ ಯಾರಿಗೆ?
ಮದುವೆ ನಂಗೆ ನಿಮ್ಗೆ ತಪಾಸು.
ಇದ ತೆಗಿಯತ್ತ
ಓ, ನಾವು ಒಂದು ಕೋತಿ ಹಾಕಿದ್ದು ಹಿಡ್ಕೊಂಡು ಬರ್ತೀವಿ.
ಎಲ್ಲಿ ನನಗೆ ಸಿಕ್ಕತ್ತಾರೆ ಹೇಳು.
ಹೇಳುದಲ್ಲ.
ಸುಮೂರ್ತಿ ಸಾವಧಾನ, ಸುಲಕ್ಷ್ಮಿ ಸಾವಧಾನ, ದಾರ ಬಂತದ.
ಯಾರಿಗೆ ನೀವು ಮಾಲೆ ಹಾಕುದು? ಹೌದಲ್ಲ?
ನೀ ಸ್ವಲ್ಪ ಸುಮ್ಮನಿರು ಮರೈತಿ.
ಕೊಡ್ಬಿಡಿ, ಎಂತ ಕೊಡ್ಬಿಡಿ,
ನಿನ್ ತಲೆ ಬಿಸಿ ನಾನೇ ಮಾಲೆ ಹಾಕ್ತಿದ್ದೆ.
ಎಂತ ಕೊಡ್ಬಿಡಿ ಮಾರ್ರೆ ನಿಮ್ಗೆ. ಅಯ್ಯಯ್ಯೋ,
ಸುಮ್ಮನೆ ನಿಂತ್ಕ.
ಇಲ್ಲ, ನಾನು
ಇದು ಮದುಮಗಳಮ್ಮ ಮುಂದ್ವಾರಮ್ಮ. ನೀ ಎಂತ ಕೊಂದೆ?
ನೀವೇ ಕರೆದದ್ದಲ್ಲ ಮದುಮಗಳಮ್ಮ.
ಎಂತ ಮಾರೈತಿ? ಹೆಣ್ಣಿಗೆ ಅಮ್ಮ ಎನ್ನುವುದು ಸಂಪ್ರದಾಯ.
ಹಾ,
ಮದುವೆ ನಿನ್ಗ ನಿನ್ ಮಗಳೀಗ ಅವಳನ್ನು ಮುಂದೆ ಕರ್ದ.
ನನ್ನ ಮಗಳಿಗೆ
ನೀ ಬೇಕೊಳಗ ಕರೀದಿಲ್ಲ ನಾನು.
ಈಗ ನಾ ಮಂತ್ರ ಹೇಳ್ತೆ, ಮಂತ್ರದ ತಲೆಯಲ್ಲಿ ಮಾಲೆ ಹಾಕ್ಬೇಕು.
ಆಯ್ತು.
ನಾಚ್ಕೋ. ಹಾ, ಈಗಿನ ಹೆಣ್ಮಕ್ಳು ನಾಚುವುದು ಇಲ್ಲ. ಸುಮೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ಸಾವಧಾನ ಚಂದ್ರಬಂಧು ಲಕ್ಷ್ಮೀಪದ ಯುಗಂ ಸ್ಮರಾಮಿ. ಮುಖ ನೋಡಿ ಮಾಲೆ ಹಾಕ.
ಆಯ್ತಲ್ಲ?
ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ. ಇನ್ನು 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 ಇನ್ನು. ಮತ್ತೆ ಶುರು ಆಯ್ತು.
ಹೌದಾ? ಎಂತ ರಮಣ?
ಮುಂದಿನ ಕಾರ್ಯಕ್ರಮದ ಬಗ್ಗೆ ನೆನಪು ಮಾಡ್ಕೊಳ್ತಾ ಇದ್ದದ್ದು.
ಹೌದು, ಎಂತ ಈಗ?
ಇದ ತಾಳಿ.
ಯಾರಲ್ಲಿ ಕೇಳುದು?
ನಿನ್ನಲ್ಲೇ ಕೇಳು.
ನಿಮ್ಮಲ್ಲಿ ಹೇಳಿದ್ದೇನು?
ಎಂತ?
ನಿಮ್ಮ ಮುಖೇನ ಮದುವೆ ಆಗ್ಬೇಕು, ಎಲ್ಲ ಜವಾಬ್ದಾರಿ ನಿಮ್ಮದು.
ಓ
ಎಂತ ಈಗ? ಎಂತ?
ಮಹಾಲಕ್ಷ್ಮಿ, ಇದ ಕರಿಮಣಿ ಒಂದು ಕೊಡು.
ಎಂತ ರಮಣ?
ವಿಧಿಯೇ ನೀ ಕಲ್ಲಾದೆಯ, ಕರಿಮಣಿಯ ಕೈಯಾರ ಕಳಚಿದೆಯ. ಯಾವ ಜನ್ಮದ ಶಾಪಕ್ಕಿತ್ತೆ ದೇವಯನಗೀ ಶಿಕ್ಷೆಯ, ದೇವಯನಗೀ ಶಿಕ್ಷೆಯ, ದೇವಯನಗೀ ಶಿಕ್ಷೆಯ.
ಇದೇ
ಇದೆ ಇದೆ.
ಆಯ್ತು, ಇವತ್ತಿಗೆ ನನ್ನ ಜೀವನ ಸರ್ವನಾಶ ಆಗಿ ಹೋಯ್ತು.
ನಿಮ್ಗೆ ಎಂತ ಮಪ್ಪು?
ನಾನು ಬದುಕಿರುವಾಗಲೇ ನಾನೇ ಕಟ್ಟಿದ್ದ ಕರಿಮಣಿ ತೆಗೆದು ಸತ್ಲಲೆ.
ನಿಮ್ಗೆ ಎಂತ ಇದೆ?
ಹೌದೇ, ನಾನು ಸತ್ತೋಗಿದ್ದ ಬದುಕಿದ್ದ
ನೀವು ಕರಿಮಣಿ ನನಗೆ ತೆಗೆದು ಕೊಟ್ಟಿ ಗೊತ್ತಾಯ್ತಾ?
ಎಂತ
ಕರಿಮಣಿ ಕರಿಮಣಿ ತೆಗೆದು ಕೊಟ್ಟಿ.
ತಪ್ಪಾಯ್ತಲ್ಲ, ಈಗ ಗ್ವಾಂಕ್ ಅನಿಸ್ತೆ. ಈಗ ನಾನು ಕಟ್ಟಿದ ಕರಿಮಣಿ ತೆಕ್ಕೊಡು ಅನ್ನ.
ಎಂತ ಎಂತ ಇದೆ? ಇದಲ್ಲ ಇದಲ್ಲ. ಹೌದು,
ನಿನ್ನೆ ನಾನ್ ನಿನ್ನ ಹತ್ರ ಕೊಟ್ಟದ್ ಕರಿಮಣಿ ತಗೊಂಡ್ ಬಾ ಅಂತ ಹೇಳ.
ಓದೋದಲ್ಲ.
ಹಾ, ಹೋದ ವಾರದ್ದಲ್ಲ, ಮುಂದಿನ ವಾರ, ಹೋದ ವಾರದ್ದು ತಗೊಂಡ್ ಬಾಯ್. ಇಲ್ಲ, ಮುಂದ್ ಬಾ.
ಹೇಳಿ.
ಇದೆಂತ ಗೊತ್ತಾಯ್ತ?
ಗೊತ್ತಿದ್ದರೂ ಕೂಡ ನಿಮ್ಮಂತ ಉತ್ತಮರಿಂದ ತಿಳಿಯುವುದು ಸೂಕ್ತ ಅಲ್ವಾ?
ಇದು ಕರಿಮಣಿ,
ಅದರ್ಥ ಆಯ್ತು,
ಇದು ಮಧ್ಯೆ ಇರುವುದೆಲ್ಲ ಗುಂಡುಮಣಿ, ಇದು ಕೆಳಗಡೆ ಇರುವುದು.
ಅದು ಗೊತ್ತಾಯ್ತು.
ತಾಳಿ.
ಸ್ವಾಮಿ, ಇಲ್ಲಿರುವುದು ವಿಶೇಷ ಹೇಳಿದ್ರಲ್ಲ,
ತಾಳಿಗೆ ಸಂಜ್ಞಾರ್ಥ ಬೇರೊಂದುಂಟು.
ಏನದು?
ಮದುವೆ ಆದಂತ ಹೆಣ್ಣೊಬ್ಬಳು ದಾರಿಯಲ್ಲಿ ಒಬ್ಬಳೇ ಹೋಗುವಾಗ ಎಲ್ಲಾದ್ರೂ ಪುಂಡ ಹುಡುಗರ ದೃಷ್ಟಿ ಅವಳ ಮೇಲೆ ಬಿತ್ತು ಅಂತ ಹೇಳಿದ್ರೆ ಈ ತಾಳಿ ಏನ್ ಹೇಳ್ತದೆ?
ಹ್ಮ್ ಹ ಹ ಏನು?
ಈ ಹುಡುಗಿಗೆ ವ್ಯವಸ್ಥೆ ಬೇರೆ ಆಗಿದೆ, ನೀವು ಸ್ವಲ್ಪ ತಾಳಿ.
ಹೆಣ್ಣಿಗೆ ತಾಳಿ ತಾಳಿ, ಗಂಡಿಗೆ ತಾಳಿ ತಾಳಿ, ಆಮೇಲೆ ಆಯ್ತು.
ಒಳ್ಳೆ ಗಾಯನ, ಒಳ್ಳೆ ಸಂಗೀತಗಾರರು ಆಗ್ತಾರೆ.
ಸಂಗೀತಗಾರ ಇವು ಸಂಗೀತ ಕೇಳಿದ್ರೆ ಮತ್ತೆ ಮುಗೀತೆ.
ಒಂದು ಶಬ್ದ ಸಿಕ್ಕಿದ್ರು ಸಾಕು, ಒಂದು ಪದ್ಯವೇ ರಚನೆ ಮಾಡ್ತಾರೆ.
ಪದ್ಯ ಒಂದೇ ಅಲ್ಲ, ಅವಳದ್ದು ನರ್ತನ ಬೇರೆ ಉಂಟು.
ಹೌದಾ ಸ್ವಾಮಿ?
ಓ
ತಾಳಿಯ ಮಹಾತ್ಮಿಕೆ ಏನು ಅಂತ ಸಂಕ್ಷೇಪದಲ್ಲಿ ಸಂಪೂರ್ಣ ಹೇಳಿದ್ದೀರಿ.
ಹೌದು, ಸಂಕ್ಷಿಪ್ತವಾಗಿ ಹೇಳಿದೆ.
ತಿಳಿದುಕೊಳ್ಳುವವರಿಗೆ ಇಷ್ಟು ಸಾಕು, ನನಗರ್ಥ ಆಯ್ತು.
ಹೌದು ಹೌದಲ್ಲ?
ಹಾ,
ಇದನ್ನ ಹಿಡ್ಕೊ, ನಾನು ಮಂತ್ರ ಹೇಳ್ತೆ. ಅಂದ್ರೆ ಅವಳಿಗೆ ಒಂದು ನಾಲ್ಕು ಹಿತವಚನ ಎಲ್ಲ ಹೇಳ್ಬೇಕು.
ಹೇಳುದುಂಟಾ?
ಹೌದೌದು, ಅಂದ್ರೆ ಹಿತವಚನ ಅಂದ್ರೆ ಮತ್ತೆ ಎಂತಲ್ಲ, ಇಲ್ಲಿ ಮುಂದೆ ಮುಂದೆ ಅಂದ್ರೆ ಆಮೇಲೆ ನಮ್ಗೆ ದುಃಖ ಬರ್ತದಲ್ಲ.
ಹೇಳಿ. ಹೌದು, ನಿಮ್ಮ ಸಂಪ್ರದಾಯ ಎಲ್ಲ.
ಹೌದು ಹೌದೌದು, ಆಮೇಲೆ ದುಃಖ ತಡೀಲಿಕ್ಕೆ ಆಗುದಿಲ್ಲ. ನಮ್ಮ ಮನೆಯಲ್ಲಿ ಬಾಳಿ ಬದುಕಿದಂತ ಹೆಣ್ಣೊಬ್ಳು ಬೇರೆ ಮನೆಗೆ ಹೋಗುವಾಗ ನಾಲ್ಕು ಹಿತನುಡಿಯನ್ನು ಆಡಿ, ನೀನು ಗಂಡನ ಮನೆಗೆ ಹೋದವಳು ಗಂಡನಿಗೆ ಒಂದೇ ಒಂದು ವಿರುದ್ಧ ಮಾತಾಡಬಾರ್ದು, ಅತ್ತೆ ಮಾವನಿಗೂ ಅಷ್ಟೇ ಒಂದೇ ಒಂದು ವಿರುದ್ಧ ಮಾತಾಡಬಾರ್ದು. ಹೋದ ಮನೆಗೆ ಹಾಗೂ ಕೊಟ್ಟ ಮನೆಗೆ ಕೀರ್ತಿಯನ್ನು ತರಬೇಕಾದ್ರೆ ನಿನ್ನ ಕರ್ತವ್ಯ. ನಾಳೆ ದಿವಸ ಮದುವೆ ಮಾಡಿದಂತ ಪುರೋಹಿತರು ಯಾರು ಅಂತ ಕೇಳಿದ್ರೆ ನನ್ನ ಹೆಸರು ಹೇಳಿದ್ದು ಆಗಿರ್ಬೇಕು. ನಿನ್ನ ತಾಯಿ ಹೆಸರೆಲ್ಲ ಹೇಳಿರ್ಬೇಕಲ್ಲಿ. ಏನೋ ಕಷ್ಟ ದುಃಖ ಎದುರಿಸಿ ಬಾಳಿ ಬದುಕಬೇಕಾದ್ರೆ ನಿನ್ನ ಕರ್ತವ್ಯ. ನಿನ್ನ ದುಃಖ ತಡೀಲಿಕ್ಕೆ ಆಗುದಿಲ್ಲ.
ಮುಗೀತ ಸ್ವಾಮಿ.
ಮಾಂಗಲ್ಯ
ಹೋಯ್ ಹೋಯ್, ನೀವು ಕರಿಬಿಟ್ಟು ನಿಂತದ್ದು ಎಂತದ್ದು ನೀವು? ಯಾರಿಗೆ ನಾವು ಮಾಲೆ ಹಾಕುದು?
ಮಾಲೆ ಹಾಕಿ ಆಯ್ತು, ನೀ ಕರಿಮಣಿ ಕಟ್ಟದು
ಯಾರಿಗೆ ಕಟ್ಟಬೇಕು
ಮಾಲೆ
ನೋಡಿ ಸ್ವಾಮಿ, ನೀವು ಯಾರಲ್ಲಿ ಮಾತಾಡುದು?
ನಂಗೆ ಸರಿ ನೆನಪುಂಟು ಮರೆ, ಅವನ ಮಾಲಿನಿ
ತಿರುಗಿ ನೋಡಿ ಒಮ್ಮೆ.
ನನ್ನ ಕರ್ಕೊಂಡು ಸುಮ್ಮನೆ ಅಷ್ಟು ಮಾಡ್ತಾ ಮಾರ್ರೆ ನೀವು.
ಎಂತ ಸುಮ್ಮಳು ಅಷ್ಟೇ ಸಂಭಾಷಣೆ ಮಾರೈತಿ.
ಇದೆ ನಮ್ಮ ಇದೆ. ಹೌದು, ಎಂತ ಮಾರ್ರೆ ನಿಮ್ಗೆ?
ನಿನ್ನ ಹತ್ರ ಬನ್ನ
ನೀವು ನನ್ನ ಕೈ ಹಿಡ್ಕೊಂಡಿದ್ದೀನಿ, ನಾನು ಎಂತ ಮಾಡುದು ಮತ್ತೆ? ನಾನು ಸುಮ್ಮನೆ ನಿಂತ್ಕೊಂಡಿದ್ದೀನಿ.
ಬಾಕಿ ಹೊತ್ತಿಗೆ ಎಲ್ಲ ಕೈ ತಪ್ಪಿಕೊಂಡು ಹೋಗ್ತೆ. ಇದು ಮುಂದೆ ಈಗ ಅವಳ ಹತ್ರ ಹೇಳೋದೆಲ್ಲ ಕೇಳ್ದೆಲ್ಲ, ಮತ್ತೆ ಅಷ್ಟೇ, ಮತ್ತೆ ಬೇರೆ ಅಂತ ಇಲ್ಲ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಇದ್ರ ಶತಂ ಶತಂ.
ಸರಿಗಮ ಪದ ನಿಸ ಸ ನಿದ ಪ ಮ ಗರಿ ಸ ನಿದ ಪದ ಪ ನಿದ ಪದ ಪ ನಿದ ಪ.
ಸರಿಪಾ ನೀ ತಪ್ಪ ನಾ ತಪ್ಪ ನಾ ತಪ್ಪ ನೀ ತಪ್ಪ.
ನಿನ್ನ ಅಪ್ಪ ದಪ್ಪ, ನಾ ದಪ್ಪ ನೀ ದಪ್ಪ.
ರಾಗದಲ್ಲಿ ಕಲ್ಲೂರಿ ಹೋದೆ ನಮ್ಮನೆ. ರಾಗದಲ್ಲಿ ಕಲ್ಲೂರಿ ಹೋದೆ.
ಅಲ್ಲಿನಾದದ್ದು ಅಂದ್ರೆ ನೀವೇನು ಬೇಸರ ಮಾಡಬೇಡಿ. ಅವಳಿಗೆ ಸಣ್ಣಕ್ಕಿರುವಾಗ ನರ್ತನ ಅಂದ್ರೆ ಬಹಳ ಸಂತೋಷ ಇತ್ತಂತೆ.
ಹೌದು, ನಂಗೆ ಕುಟುಂಬಡಿ ಅಂತಂದ್ರೆ ನಾ ಇಷ್ಟ ಕುಟುಂಬಡಿ.
ಹೌದು, ಅವಳಿಗೆ ಆವಾಗ ವೇದಿಕೆ ಸಿಕ್ಲಿಲ್ಲ.
ಹೌದು.
ಈಗ ಯಾವುದೇ ಶುಭ ಸಂದರ್ಭಕ್ಕೆ ಹೋದೆ ಹೌದು ಅಂತಳಾದ್ರೆ ಅವಳದ್ದೊಂದು ನರ್ತನ.
ಹಾಂ,
ಬನ್ನಿ, ಆಶೀರ್ವಾದ ಪಡಿ.
ನೂರು ಸಲ ನಮೋ.
ಬರುವ ವರ್ಷ ಆರ್ ಕಾಲ ಆಗ್ಲಿ. ಎಂತ ಈಗ ಇಶಿಸಿ ಕಡಿ ಖುಷಿ ಖುಷಿ
ಎಂತ ಸ್ವಾಮಿ?
ಪುತ್ರೋತ್ಸವ. ಹಾ ಹಾ,
ಅಮ್ಮ ನಮೋ ನಮಃ.
ಸೀರಿಯಸ್ ಆಗಿ.
ಎಂತ
ನೀವು ಏನು ಅಪಾರ್ಥ ಎನ್ಕೊಳ್ಳೋದು ಬೇಡ.
ಯಥಾರ್ಥ ಗೊತ್ತಾಗ್ತದೆ.
ಯಥಾರ್ಥ ಏನು ಅಂತ ಹೇಳಿದ್ರು ಅವಳು ಸರಿಯಾಗಿ ಹೇಳಿದ್ಲು. ನಾನು ಮೊದಲೇ ಹೇಳಿದ್ದೆ, ಅವಳು ಬಾಯಲ್ಲಿ ಹಲ್ಲು ನುಂಗಾದ ಕಾರಣ ಅವಳು ಹೇಳಿದ್ದು ಶ್ರೇಯಸ್ಸಾಗ್ಲಿ. ಹೌದೌದೌದು, ಹಾ ಹಾಗಾಗಿ ಅಷ್ಟೇ, ಮತ್ತೇನಿಲ್ಲ. ಇಲ್ಲಿ ಇನ್ನು ಆ ಕಡೆ ಕೆಲವೊಂದಿಷ್ಟು ಕಾರ್ಯಕ್ರಮಗಳೆಲ್ಲ ಆಗುದು.
ಯಾವ್ದಾವ್ದಿದೆ ಸ್ವಾಮಿ?
ಇನ್ನು ಅರಿಶಿನ ಎಣ್ಣೆ ಪೂಸುವುದೆಲ್ಲ ಉಂಟು. ಮತ್ತೆ ಒಂದು ಹೋಮ ಆಗ್ಬೇಕು.
ಹೌದಾ?
ಹಾಗಾಗಿ ಉಳಿದವರೆಲ್ಲ ಊಟ ಮಾಡ್ಲಿ, ನೀವಿರುವರು ಮಾತ್ರ ಊಟ ಮಾಡದೆ ಹಾಗೆ ಇರಿ. ನಾನು ಆ ಕಡೆಯಲ್ಲಿ ಬಂದು ಹೋಮ ಎಲ್ಲ ಆದ್ಮೇಲೆ ನಿಮ್ಗೆ ಊಟ. ಆಯ್ತು, ಆ ಕಡೆಯಲ್ಲಿ ಇದ ಅಲ್ಲ, ನನ್ಗೆ ಕಾಣ್ತಾ ಉಂಟು ನೀವಿದ್ದದ್ದು. ಮತ್ತೆ ಇದ್ದೇವೆ ಅಂದ್ರೆ ಅಲ್ಲ, ಅವ್ರು ಯಾವಾಗಲೇ ಹೇಳಿದ್ರು ಇದ್ದ ಕಡೆಗೆ ಅಂತ ಸೇರಿಸಿ ಕೊಡುವ ಅಂದಿದ್ದೆ.
ಇವರು ನಮ್ಮ ಮಂತ್ರಿ ಮಂಡಲವರು ಎಲ್ಲವೂ ಸೇರಿಸಿ
ಗೊತ್ತಾಗಲ್ಲ, 100 ಜನ ಗೊತ್ತಾಗಿದೆ.
ಮನೆಗೆ ಬಂದು ಕೊಡ್ತೇವೆ.
ಬೇಡ,
ಯಾಕೆ?
ನೀ ನಮ್ಮನೆಗೆ ಬಂದು ನಮ್ಮನೆ ತೆಗೆದೆ ಅಂತ ಹೇಳ, ನಿನ್ನ ಮುಖದಲ್ಲಿ ಅಂತ ಛಾಯೆ ಕಾಣ್ತಾ ಉಂಟು. ಹೌದು,
ಬೇಡ ಬಿಡಿ, ಇಲ್ಲೇ ಕೊಡ್ತೇವೆ, ತಗೊಳ್ಳಿ.
ಬರುದು ಬೇಡ, ಹೋಗ್ತಾ ಇಡು.
ಬ್ರಾಹ್ಮಣರೇ, ಈ ರೀತಿಯಲ್ಲಿ ಮನೆ ಕೊಟ್ಟಿದ್ದೀರಿ, ಅದಕ್ಕೆ
ಹೌದು, ಹಾ, ದಕ್ಷಿಣೆ ಕೊಡಬೇಕಾದ್ದು ಕ್ರಮ. ಯಾಕೆ ಕೇಳಿದ್ರೆ ಅದು ಪ್ರತಿಯೊಬ್ಬರು ತಾಂಬೂಲದಲ್ಲಿ ಅಂದ್ರೆ ದಕ್ಷಿಣೆಯನ್ನ ತಗೊಳ್ಳುವಾಗ ಹೇಳು ತಾಂಬೂಲಾನಿ ಪಾಂತೋ.
ಹಾ ಹಾ ಪಾಂತ
ಈಗ ಇಲ್ಲಿ ನೋಡಿದ್ರೆ ದಕ್ಷಿಣೆ ಇಲ್ದೋದ ಕಾಂತ
ಹೌದು, ಸಿಕ್ಕಂತಿಲ್ಲ.
ಅದ್ ಕೇಳು.
ಆಗಲ್ಲ ಬ್ರಾಹ್ಮಣರೇ, ಈಗ ಸದ್ಯಕ್ಕೆ ಈಗ ಕೊಡ್ತೇನೆ, ಇನ್ನು ಬೇಕಾದ್ರೆ ಆ ಕಡೆ ಸಾಂಕೇತಿಕ.
ಸಾಂಕೇತಿಕವಾಗಿ. ಆಯ್ತಾಯ್ತಾಯ್ತು.
ಕೊಡಿರಮಣ ದಕ್ಷಿಣೆಯ, ಕೊಡಿರಮಣ ದಕ್ಷಿಣೆ, ಕೊಡಿ ಕೊಡಿ. ತುಂಬಿ.